ಅವರು ಎಲ್ಲ ಸೈಡ್ ಹಾಕಿದ್ದೀನಿ ಗಾಡಿ, ಇಲ್ಲಿ ಯಾರು ಕೇಳೋರಿಲ್ಲ ನಮ್ಮ ಏರಿಯಾದಲ್ಲಿ. ಕಲೆಕ್ಷನ್ ಕಲೆಕ್ಷನ್ ಜೋರಾಗೈತೆ ಅವ್ರಿಗೆ. ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ. ಏನು ಟ್ರಿಪ್ ಏನಿಲ್ಲ, ಯಾಕಪ್ಪ ಅಂದರೆ ಅಲ್ಲೇ ಮೂರ್ನಾಲ್ಕು ದಿವಸ ಆಯಿತು ಲೋಡ್ ಮಾಡಿಸಿ, ಲೋಡ್ ಇಲ್ದಲೆ. ಬರೀ ಮೊನ್ನೆ ನಂಬರ್ ಪ್ಲೇಟ್ ಹಾಕ್ಸಿ ಸುಮ್ಮನಾದಷ್ಟೇ, ಅದು ಬಿಟ್ಟು ತಿರ್ಗಾ ಲೋಡ್ ಬಂದಿಲ್ಲ. ಅಂದರೆ ಇನ್ನೂ ಟಾರ್ಪಲ್ ಏನು ತಗೊಳಕ್ಕೆ ಹೋಗಿಲ್ಲ. ಟಾರ್ಪಲ್ ತರೋಣ ಅಂತ ಹೋಗಿದ್ದೆ ಇವತ್ತು, ಫುಲ್ ರೇಟ್ ಹೇಳಿದ್ರು, ಅದಕ್ಕೋಸ್ಕರ ಆಗಿಲ್ಲ. ನಮ್ಮ ಬೇರೆ ಗಣೇಶನ್ ಬೇರೆ ಐತೆ, ಗಣೇಶನ್ ಬಿಟ್ಟು ಹೋಗೋಕ್ಕಾಗಲ್ಲ. ಆಲೇ ನೇ ಇನ್ನೊಂದು ಮೂರು ದಿವಸ ಬಿಟ್ಟರೆ ಗಣೇಶನ ವಿಸರ್ಜನೆ ಮಾಡ್ತೀವಿ. ಬನ್ನಿ, ಅಲ್ಲೇ ಒಂದು ಎರಡು ದಿವಸ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಒಂದು ರೌಂಡು ನಮ್ಮ ಗಣೇಶನ ತೋರ್ಸ್ಕೊಂಬತ್ತೀನಿ ನಮ್ಮ ಏರಿಯಾದು. ಗುರು ಐಚರಲ್ಲಿ ಏನಪ್ಪ ಅಂತಂದರೆ, ನೀವು ಸ್ಟಾರ್ಟ್ ಮಾಡಿ ಕರೆಕ್ಟಾಗಿ ಎರಡು ದಿವಸ ಇಲ್ಲ ಮೂರು ದಿವಸ ಆಯಿತು ನೋಡಿ. ಇವು ಯಾಕಮ್ಮೆ ಕಮ್ಮಿ ಆಗಿಲ್ಲ, ಕರೆಕ್ಟಾಗಿ ಫುಲ್ ಐತೆ. ಸ್ಟಾರ್ಟ್ ಆಯ್ತಲ್ಲ ಗುರು, ನೋಡಿ ಗೇರೆಲ್ಲ ಇದೆ, ಸ್ಟಾರ್ಟೇ ಆಯ್ತಿಲ್ಲ. ಒಟ್ನಲ್ಲಿ ಐಚರು ಒಂಥರ ಸೌಂಡೇ ಒಂಥರ ಚೇಂಜ್ ಗುರು. ಎಷ್ಟು ದಿವಸ ಆಯ್ತು ಗುರು ಸ್ಟಾರ್ಟ್ ಮಾಡಿ. ಹಾರ ಅಂತಂದರೆ ಇಲ್ಲಿ ಫಿಟ್ ಮಾಡಿಸ್ಬೇಕು ನೆಕ್ಸ್ಟ್ ಟ್ರಿಪ್ಪು. ಫ್ರೆಂಡ್ಸ್, ಇದೆ ನಮ್ಮ ಏರಿಯಾ ಗಣೇಶ, ನಿಶಬ್ದ ನಗರ. ಗೂಗಲ್ ನೋಡಿದ್ರೆ ತೋರ್ಸಲ್ಲ ನೋಡಿ. ನಮ್ಮ ಕಾರ್ತಿಕ್ ಅವರೆಲ್ಲ ಇಲ್ಲೇ ಕೂತವ್ರೆ ನೋಡಿ. ನಮ್ದು ಇನ್ನೊಂದು ಗಾಡಿ ಎಲ್ಲೈತಪ್ಪ ಅಂತಂದರೆ, ಫೋನ್ ಮಾಡಿದ ನಮ್ಮ ಪ್ರತಾಪಣ್ಣ, ಮ್ಯಾಪಲ್ಲಿ ತಮಿಳ್ನಾಡು ತೋರ್ಸೈತೆ, ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಆದರೆ ನೆಕ್ಸ್ಟ್ ಟ್ರಿಪ್ಪು ಎರಡು ಗಾಡಿಗೆ ಒಟ್ಟಿಗೆ ಲೋಡ್ ಮಾಡೋಣ ಅಂತಿದ್ದೀನಿ ನೋಡಿ. ನೀನು ಆಲ್ಮೋಸ್ಟು ಹೋಯ್ತಾ ಇರಬೇಕು. ಇನ್ನೇನು ತಮಿಳ್ನಾಡು ಹತ್ತತ್ರ ಅವ್ರು ಗುರು ಅಲ್ಲೇ ಹೆಂಗೋ ಹೋಗಿ ಖಾಲಿ ಆಗ್ಬಿಟ್ರು ಸಾಕಪ್ಪ. ಅವರು ಎಲ್ಲ ಸೈಡ್ ಹಾಕಿದ್ದೀನಿ ಗಾಡಿ, ಇಲ್ಲಿ ಯಾರು ಕೇಳೋರಿಲ್ಲ ನಮ್ಮ ಏರಿಯಾದಲ್ಲಿ. ನಮ್ಮ ಬೆಂಜ್ ಬಂದಿರೋ ಎರಡು ನಿಮಿಷ ಒಂದು ಸತಿ ಫೋಟೋ ತೆಗಿಸ್ಬೋದಾಯಿತು ನೋಡಿ. ಇದೆ ನಮ್ಮ ಏರಿಯಾ ಗಣಪತಿ. ಅಲ್ಲ ಲೆಕ್ಕಾಚಾರ ಹಾಕ್ತವ್ರೆ ಬುಧವಾರ ಗಾಡಿ ಬಿಡೋಕ್ಕೆ ನೋಡಿ. ಅಣ್ಣ ಯಾವತ್ತು ಬಿಡೋದು ಗಣೇಶನ?
ಬುಧವಾರ.
ಬುಧವಾರ. ಏನು ಮಾಡ್ಸಿದ್ದೀರ ಸ್ಪೆಷಲ್ಲು?
ಸ್ಪೆಷಲ್ ಒಂದು ನೂರು ಕೆ ಜಿದು ಬಾತ್ ಮಾಡಿಸ್ತೀವಿ.
ಇವರ ಇಡ್ಡು ದೇವಣ್ಣ.
ದೇವಿ ಇಲ್ಲಿ ಮಾತಾಡ್ತಾರೆ.
ಏನು ಸಮಾಚಾರ ಅಣ್ಣ? ಎಷ್ಟನೇ ವರ್ಷದ್ದು ಗಣೇಶ? ಮಾತಾಡೋಣ ಓಲಿ.
Forty nine forty nine forty nine forty nine ನಲವತ್ತೊಂಬತ್ತು.
ನಲವತ್ತ ಒಂಬತ್ತನೇ ವರ್ಷದ
ನಲ್ವತ್ತೊಂಬತ್ತು ಅರವತ್ತೊಂಬತ್ತಲ್ಲ.
ನಲವತ್ತೊಂಬತ್ತು.
ಇವಾಗ ಏನಪ್ಪ ಅಂದರೆ ಈ ಈ ಸಿಚುವೇಶನಲ್ಲಿ ಟಾರ್ಪಲ್ಗಳು ತಗೊಳೋದು ಸಿಕ್ಕಾಪಟ್ಟೆ ಕಷ್ಟ ಐತೆ. ಯಾಕಂದರೆ ಇವತ್ತು ಟಾರ್ಪಲ್ ತರೋಣ ಅಂತ ಹೋಗಿದ್ದು, ಏನು ಬರೀ ಬ ಕರಿ ಟಾರ್ಪಲೇನೆ ಏಳರಿಂದ ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾರೆ. ಈಗ ಹೋಗಿ ಮಲ್ಲಿಕಡನ ಊಟ ಮಾಡಿ. ನಮ್ಮವರೆಲ್ಲ ಇನ್ನೂ ಜನ ಇದ್ರು, ಎಲ್ಲ ಹುಡುಗರೆಲ್ಲ ಹೋಗ್ಬಿಟ್ಟಿದ್ದಾರೆ. ಈಗ ಕಲೆಕ್ಷನ್ ಮಾಡ್ಕೊಂಬಂದು, ಅವತ್ತಿಂದ ಕಲೆಕ್ಷನ್ ಮಾಡಿರಲಿಲ್ಲ.
ನೋಡಿ ಡೀಸೆಲ್ ಹಾಕ್ಸಿದ್ದು, ಡೀಸೆಲು ಸೇಮ್ ಇನ್ನೂ ಅಷ್ಟೇ ಐತೆ, ಏನು ಖಾಲಿ ಆಗಿಲ್ಲ. ಇದ್ರ ಮೈಲೇಜ್ ಚೆಕ್ ಮಾಡೋದು ಒಂದು ಗೊತ್ತಾಗ್ತಾರ ಗುರು, ಅದೇ ಹಿಂಸೆ. ನಮ್ಮ ಅಪ್ಪ ನೋಡ್ರೆ ಎಲ್ಲ ರೆಡಿ ಮಾಡಿಸು ರೆಡಿ ಮಾಡಿಸು ಅಂತಾರೆ, ಕಾಸಿಲ್ಲ ಈಗ ಟೈಮಲ್ಲಿ, ಏನು ಮಾಡೋದು ಅಂತ ಗೊತ್ತಿಲ್ಲ. ಬನ್ನಿ ಇವಾಗ ಗಾಡಿ ಹಾಕ್ಬಿಟ್ಟು ಸಿಗೋಣ. ನಮ್ಮಮ್ಮ ಬೈತೈತೆ ಒಲಿಂದ, ಏನು ತಗೊಂಡೋಗಿ ಸುಮ್ಮನೆ ಗಾಡಿನ ಅಂತ, ಡೀಸೆಲ್ ಹಂಗೆ ಬರ್ತಿದೆ ಅಂತ. ಅಂದರೆ ಗಣೇಶ ತೋರ್ಸಕ್ಕೆ ಸುಮ್ಮನೆ ಕಂಟೆಂಟ್ ಕಂಟೆಂಟ್ ಆಗ ಗಣೇಶನ ಯಾರು ನೋಡಲ್ಲ, ಅದಕ್ಕೋಸ್ಕರ ಗಾಡಿ ತಗೊಂಡು ಅವತ್ತಿನ ಸ್ಟಾರ್ಟ್ ಮಾಡಿರಲಿಲ್ಲ ಅಂತ ಹೇಳಿ ಒಂದು ರೌಂಡ್ ಹೋಗಿ ಬಂದೆ. ನೋಡಿ ಒಂಬತ್ತು ಐವತ್ತೊಂಬತ್ತು. ಇನ್ನೇನು H S R P number plate ನಾಳೆ ಕೊಡ್ತಾರಂತೆ, ಡಾಕ್ಯುಮೆಂಟ್ಸ್ ಇವತ್ತು ಹೋಗಿ ಇಸ್ಕೊಂಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ಗಾಡಿ ಕ್ಲೀನಾಗಿ ರೆಡಿ ಮಾಡಿಸ್ಬಿಟ್ಟು ಸಿಮ್ ಈಗ ಏನು ಮಾಡ್ತೀನಿ ಅಂದರೆ ಒಂದು ಕ್ಯಾರಿಯರ್ ಹಾಕ್ತೀನಿ ಸಿಂಪಲಾಗಿ, ಆಮೇಲೆ ಒಂದು ಟ್ರಿಪ್ ಹಗ್ಗ ಟಾರ್ಪಲ್ ಅಂತ ಅಂತೀನಿ ಗುರು ಅಷ್ಟೇ. ಆಮೇಲೆ ಬೇಕಾದ್ರೆ ಎಲ್ಲ ರೆಗ್ಸಿನ್ ತಗೊಳೋದು ಸುಮ್ಮನೆ ಸಿಂಪಲಾಗಿ ಒಂದು ಸುಮ್ಮನೆ ಸಿಂಪಲಾಗಿ ಒಂದು ಕರೆ ಟಾರ್ಪಲ್ ಒಂದು ತಗೊಂಡ್ರೆ ಸಾಕು ಈಗ ಎಮರ್ಜೆನ್ಸಿಗೆ ಒಂದು ತರ್ಟಿ ಫಾರ್ಟಿ. ಆಮೇಲೆ ಮಿಕ್ಕಿದ್ದು ನೋಡ್ಕೊಳೋಣ. ಯಾಕಂದರೆ ಈಗ ಗಾಡಿ ತಗೊಂಬಂದೆ ಸಾಲ ಆಗ್ಬಿಟ್ಟೈತೆ, ಆ ಗಾಡಿ ಬೇರೆ ಟೈರ್ ಹಾಕ್ಸಿ ಆರು ಕಾರು, ಈ ಗಾಡಿ ಸ್ವಲ್ಪ ಡೌನ್ ಪೇಮೆಂಟು ಅದು ಇದು ಸ್ವಲ್ಪ ಖರ್ಚು ಜಾಸ್ತಿ ಬಂತು. ಅಂದರೆ ನಮ್ಮ ಮನೇಲಿ ಸಪೋರ್ಟ್ ಮಾಡೋದು ಇಲ್ಲ ಅಂತಲ್ಲ, ಇರೋದ್ರಲ್ಲಿ ನಾನು ಗಾಡಿ ತಗೊಬೇಕು ಅಂತ ತಗೊಳ್ಳಿಲ್ಲ, ಏನೋ ಸ್ವಲ್ಪ ಏನೋ ಒಂದು ಮಾಡೋಕೆ ಹೋಗಿ ಗಾಡಿ ತಗೊಂಡಿದ್ದು ಅಷ್ಟೇ. ಏನೂ ಮಾಡೋಕ್ಕಲ್ಲ, ಆಗೋದಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಅದಕ್ಕೆ ಅಷ್ಟೇ. ಸರಿ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಂದರೆ ಇನ್ನೊಂದು ತ್ರೀ ಫೋರ್ ಡೇಸು ಲೋಡ್ ಮಾಡ್ತೀನಿ, ನೋಡೋಣ. ಆದರೆ ಶಿಮ್ಲಾ ಹೋಗ್ತೀನಿ, ಇಲ್ಲಾಂದರೆ ಗೋರಖ್ಪುರ ಯು ಪಿ ಮಾಡೋಣ ಅಂತಿದ್ದೀನಿ. ನಂದು ವರ್ಷ ಮತ್ತು ಗಾಡಿ ಬಂದರೆ ಎರಡು ಗಾಡಿನ ಒಟ್ಟಿಗೆ ಲೋಡ್ ಮಾಡೋಣ ಅಂತಿದ್ದೀನಿ, ನೋಡೋಣ. Bye friends, good night.
The next day.
Friends, ಮತ್ತೊಂದು ವೀಡಿಯೋಗೆ ಸ್ವಾಗತ. ಯಾವುದೋ ಲೋಡ್ ಸಿಕ್ಕಿಲ್ಲ ಇಷ್ಟು ದಿವಸದಿಂದ, ಎಲ್ಲ ಬರೀ ಸಿಂಗಲ್ ಬದಾಯ್ತು, ಅಪ್ ಅಂಡ್ ಯಾವ ಬಂದಿಲ್ಲ. ಅದಕ್ಕೆ ತುಮಕೂರು ಹೋಗ್ಬಿಟ್ಟು ಸ್ವಲ್ಪ ಕಮಾನ್ ಕಮಾನು ಮತ್ತೆ ಶೀಟ್ ಹಾಕ್ಸೋಣ ಅಂತ ಹೋಗ್ತಾ ಇದೀನಿ ನಾನು ಮತ್ತೆ ರಾಜೇಶಣ್ಣ. ಈಗ ಅರ್ಧ ದಾರಿಗೆ ಹೋಗಿದ್ದು ಉಲ್ಕಲ್ ಹತ್ತತ್ರ ನಮ್ಮ ಚಿಕ್ಕಪ್ಪ ಫೋನ್ ಮಾಡಿ ಚೂರು ಕೆಲಸ ಆಯ್ತು ಬಾ ಅಂತಂತು. ಅದಕ್ಕೆ ತಿರ್ಗಾ ವಾಪಸ್ ಹೋಗ್ತಾ ಇದೀವಿ. ಏನು ಮಾಡೋಕ್ಕಾಗಲ್ಲ, ಮನೆ ಕೆಲಸ. ಇನ್ನು ಹೋಗಿಲ್ಲ ಅಂದರೆ ಬೇಜಾರು ಮಾಡ್ಕೊಂತಾರೆ. ಮೊದಲೇ ಹೇಳಿದೆ ತುಂಬ್ಕೊಂಡು ಹೋಗ್ಬೋದಾಯ್ತು ಏನು ರಾಜೇಶಣ್ಣ? ಹಾಂ, ಇವಾಗ ಗೇರ್ ಹಾಕೋದು ಒಂಚೂರು ಕನ್ಫ್ಯೂಸು, ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ಭಯ ಸ್ವಲ್ಪ. ನೆಕ್ಸ್ಟು ಅಲ್ಲಿ ಹೋದ್ಮೇಲೆ ನಮ್ಮ ರಾಜೇಶ್ ಅಣ್ಣನೇ ಡ್ರೈವರು, ಅವರೇ ಗಾಡಿ ಓಡಿಸೋದು. ಅಂದರೆ ನಮ್ಮ ಚಿಕ್ಕಪ್ಪವರು ಮನೆ ಕಟ್ಸ್ತಾವ್ರಲ್ಲ, ಒಂದೆರಡು ಏನೋ ಇದಂತೆ ಡೋರ್ ಅವಂತೆ, ಡೋರ್ ತೊಗೊಂಡೋಗ್ಬೇಕು.
ಮೊನ್ನೆ ನಂಬರ್ ಪ್ಲೇಟ್ ಹಾಕ್ಸಿದಾಗ ಗಣೇಶನ ಸ್ಟಿಕ್ಕರ್ ಹಾಕ್ಸಿರ್ಲಿಲ್ಲ. ಯಾವುದೇ ಆಗಲಿ ಫಸ್ಟು ಗಣೇಶನ ಸ್ಟಿಕ್ಕರ್ ಹಾಕ್ಸಿ ಆಮೇಲೆ ಬೇರೆ ಕೆಲಸ ಮಾಡಿಸ್ಬೇಕು. ಈಗೀಗ ಹಾಕ್ಸಕ್ಕೆ ಬಂದಿದ್ದೀನಿ.
ಗಣೇಶನ್ ಕಲೆಕ್ಷನ್ ಜೋರಾಗಿದೆ ಅವ್ರಿಗೆ.
ಯಾಕೋ ಅದೇ ಕಿವಿಗೆ ಹೋಯ್ಕೊಂಬಿಟ್ಟಿದ್ದಿ.
ಒಂದು ಹುಡ್ಕೆ ಬಿಡ್ತಿದ್ದಂಗೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಹಿಂದ್ಗಡೆ ಮರಗಳು ಏನಾದರೂ ಗೊತ್ತಿಲ್ಲ, ಟಾರ್ಪಲ್ ಬೇರೆ ಹಾಕಿಲ್ಲ. ನೋಡೋಣ ಬನ್ನಿ.
ಇವಾಗ ಸಿಗ್ನಲ್ಗೆ ಬಂದಿದ್ದೀವಿ. ನಂದು ಎರಡು ಕಿಲೋಮೀಟ್ರ್ ಐತೆ ಪಾಯಿಂಟು. ಅವಣ್ಣನೇ ಫೋನ್ ಮಾಡ್ತಾವ್ರೆ. ಮಳೆ ಬೇರೆ ಬರಂಗೈತೆ, ಯಾವಾಗ ಗಾಡಿ ಕೊಡ್ತಾರೆ ಗೊತ್ತಿಲ್ಲ. ಯಾಕಪ್ಪ ಲೇಟ್ ಆಯಿತು ಅಂದರೆ ಅದು ಮರ ಇಳ್ಸಕ್ಕೆ ಹೋಗಿದ್ದು, ಅದೇ ಲೇಟ್ ಆಗಿದ್ದು. ನೋಡೋಣ ಎಷ್ಟು ಹಾಕ್ರು ಫೋನ್ಪೇ. ಫಸ್ಟ್ನೇ ಟ್ರಿಪ್ ಅದೇನೆ. ಹಾಂ ನೋಡಿ ಎಷ್ಟು ಎಷ್ಟು ಮಂದಿ ಐತೆ. ಬಂದು ನಮ್ಮ ಜಾವಿ ಹಣ ಬಂದೈತೆ, ಅವರೇ ಕರ್ಕೊಂಡು ಹೋಗ್ತಾರೆ ಎಲ್ಲಿಗೆ ಅಂತ. ನೆಕ್ಸ್ಟ್ ಸ್ಟಿಕ್ಕರ್ ಮಾಡ್ಸಕ್ಕೆ ಬರಬೇಕು. ನೋಡಿ ಇದೆ ಅಂಗಡಿ ಅವ್ರದ್ದು. ಇವಾಗ ಕೆಲಸ ಒಪ್ಪಿಸ್ತು. ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋಗ್ಬೇಕಂತೆ. ಗಾಡಿ ಬಿಟ್ಟು ಹೋಗೋಣ ಬನ್ನಿ, ಅಲ್ಲಿ ಹೋಗ್ತಾ ಅಲ್ಲಿ ತೋರಿಸ್ತೀನಿ ಅಂತ ಯಾವ್ದು ಅಂಗಡಿ ಅಂತ. ಅವರು ಕರೆಕ್ಟಾಗಿ ಎರಡು ದಿವಸ ಇಲ್ಲ ಮೂರು ದಿವಸ ಆಮೇಲೆ ಗಾಡಿ ಕೊಡ್ತಾರಂತೆ. ಅವರು ಬೈಕಲ್ಲಿ ಬರ್ತಾರೆ, ನಾವು ಗಾಡಿ ಬಿಡಬೇಕು. ನಡಿಯೋಣ ಫೋನ ಮಹೇಶ್ ಅಣ್ಣ ಇಲ್ಲಿಂದ ಲಾಕ್ ಮಾಡೋರೆ. ಹಂಗ ಒಳಗಡೆ ಎಲ್ಲ ಮಲಿಕಣ ಸ್ಲೀಪರ್ ಗೊತ್ತೈತೆ. ರಾಜೇಶ್ ಅಣ್ಣ ಹಂಗೆ ಓಡ್ಸಕ್ಕಿನ್ನು. ಸರಿ ಸರಿ ಅಣ್ಣ ಆಯಿತು. ನೀವು ಒಂದ್ಮೇಲೆ ಹೋಗೋಣ ಅನ್ಕೊಂಡು ಅಣ್ಣ ಹಂಗೆ ಬಾ ಅಂತಂದ. ಮುಂದೆ ಹೋಗಿ ಊಟ ಮಾಡ್ಕೊಂಬರೋ ಗುರು. ನಮ್ಮ ತಯ್ಯಬ್ಬವರು ಎಚ್ ಕೆ ಜಿ ಎನ್ ಗಾಡಿ ಎಲ್ಲ ಅಲ್ಲೇ ರೆಡಿ ಮಾಡ್ಸಿರೋದು, ಅವೇಜ್ ಅವ್ರ ಗಾಡಿ ಎಲ್ಲ ನಾವು ಅಲ್ಲಿಗೆ ಬಿಡಕ್ಕೆ ಹೋಗ್ತಾ ಇರೋದು. ನಮ್ಮ ಪ್ರೋ ಡ್ರೈವರ್ ಗಾಡಿ ಓಡಿಸ್ತಾರೆ. ಒಂದು ಟೂ ಡೇಸ್ ಇದು ರೆಡಿ ಆಗೋಷ್ಟೊತ್ತು ಬಂದು ಆರನ್ ಫಿಟ್ ಮಾಡಿಸ್ಬೇಕು. ಮೋಸ್ಟ್ಲಿ ಇಲ್ಲಿ ಒಳಗಡೆ ಇರ್ಬೇಕಣ್ಣ. ಜೈ ಶ್ರೀರಾಮ್. ಲಾಕ್
ಇಲ್ಲಿ ಎಲ್ಲ ಪೂರ್ತಿ ರೆಡಿ ಮಾಡ್ತಾರೆ. ರೆಡಿ ಮಾಡಿ ಒಂದನೇ ತಾರೀಕು ಐದನೇ ತಾರೀಕು.
ಹ್ಞೂ
ಫೈನಲಿ ಗಾಡಿ ಬಿಟ್ಟು ರೆಡಿ ಮಾಡೋಕ್ಕೆ ಏನೇನು ರೆಡಿ ಏನೇನಪ್ಪ ರೆಡಿ ಮಾಡಿಸ್ತೀವಪ್ಪ ಅಂದ್ಕೊಂಡ್ರೆ ಫ್ರಂಟ್ ಶೀಟು ಮತ್ತು ಕಮಾನ್ ಆ್ಯಂಗಲು ಮತ್ತು ಉಕ್ಕುಳು ಅಷ್ಟೇ ಹಾಕ್ಸೋದೀಗ. ಸದ್ಯಕ್ಕೆ ಕಾಸಿಲ್ಲ, ಆಮೇಲೆ ಬೇಕಾದ್ರೆ ಕ್ಯಾರಿಯರು ಗ್ರಿಲ್ಲೆಲ್ಲ ಕಟ್ಸ್ತೀನಿ. ನೋಡಿ ಇಷ್ಟೇನ ಮಾಡಿಸೋದು. ಗಾಡಿ ಬಿಟ್ಬಿಟ್ಟು ಆಟೋದಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾಯಿದ್ದೀವಿ, ಬಸ್ಸಲ್ಲಿ ಹೋಗೋಣ ಅಂತೇಳಿ. ಮಾ ಹಂಗೆ ಸಿಗ್ಬೇಕಾದ್ರೆ ನಮ್ಮ ನಮ್ಮ ಕುದೂರವ್ರು ಅಣ್ಣ ಸಿಕ್ಕಿದ್ರು. ನಾವೆಲ್ಲ ನಾಲ್ಕು ಜನ ಆಟ ಟಾಟಾ ಏಸಲ್ಲಿ ಹೋಗ್ತಾಯಿದ್ದೀವಿ. ನಮ್ಮ ರಾಜೇಶನ್ ಫ್ರೆಂಡ್ಸನ್ನೆಲ್ಲ ಅವ್ರು ಕುದೂರ್ಗೆ ಹೋಗ್ತೀನಿ ಅಂತಂದರು. ನೋಡಿ, ನಾನು ಬರೀ ಇವಾಗ ಕಮಾನಾಗ ಅಷ್ಟೇ ಮಾಡಿಸ್ತಾ ಇರೋದು. ಸೈಡಲ್ಲಿ ಕ್ಯಾರಿಯರ್ ಇಲ್ಲ, ಮತ್ತು ಸೈಡಲ್ಲಿ ಈ ಥರ ಬರುತ್ತೆ. ನೋಡೋಣ ನಾಳೆ ಹೆಂಗೆ ರೆಡಿ ಮಾಡ್ತಾರೆ ಗೊತ್ತಿಲ್ಲ. ಆಮೇಲೆ ಬ್ಯಾಕಲ್ಲಿ ಈ ಥರ ಟೋಪಿ ಬರುತ್ತೆ.
ಆಮೇಲೆ ಸೈಡಲ್ಲಿ ಈ ಥರ ಗ್ರಿಲ್ಗಳು. ಇನ್ನು ಗಾಡಿ ಬರೀ ಸಿಂಪಲಾಗಿ ಕ್ಯಾರಿಯರು ಶೀಟ್ ಅಷ್ಟೇ ಹಾಕ್ಸಿರೋದು. ನೋಡೋಣ ಏನು ಮನ್ ರೆಡಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವ್ರು ರೆಡಿ ಮಾಡಿರೋದು ಫೋಟೋ ಕಳಿಸಿರೋದು ಅಷ್ಟೇನಿದು. ಒಂದು ಮದುವೆಗೆ ಬಂದಿರೋ ತುಮಕೂರಿಗೆ, ಹಂಗೆ ಗಾಡಿ ಇತ್ತಾಗ ಫೋನ್ ಮಾಡಿ ಸ್ಲೀಪರ್ ಮಾಡಿಸ್ತೀನಿ ಅಂತಂದರು. ಆ ಸ್ಲಿಪ್ ಸ್ಲೀಪರ್ ಹೊಡೆಯೋಕ್ಕೆ ಬಾ ಅಂತಂದರು, ಯಾವ ಥರ ನೋಡ್ಕೊ ಅಂತ. ಆಮೇಲೆ ಸ್ವಲ್ಪ ಗಾಡಿನೂ ರೆಡಿ ಆಗಿತ್ತು ನೋಡಿ, ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದಾರೆ. ಇದಕ್ಕೆ ಸ್ವಲ್ಪ ಪೇಂಟ್ ಮಾಡಬೇಕು, ಮತ್ತು ಸ್ಲೀಪರ್ ಇನ್ನೂ ರೆಡಿ ಆಗಿಲ್ಲ, ಎಲ್ಲ ಕಟ್ ಮಾಡಿ ಇಕ್ಕಿದ್ದಾರೆ ಅಣ್ಣವರು. ಪಾಪ ನೈಟಲ್ಲಿ ಕೆಲಸ ಮಾಡ್ತಾರೆ, ಆದರೆ ನೈಟ್ ಟೈಮ್ ಒಂದು ಹನ್ನೊಂದುವರೆ ಆಗಿರಬೇಕು ನೋಡಿ. ಎಲ್ಲ ಕಟ್ ಮಾಡಿ ಅಳತೆ ತಗೊಂಡಿದ್ದಾರೆ. ಮೋಸ್ಟ್ಲಿ ನಾಳೆ ರೆಡಿ ಆಗ್ಬೋದು, ಬುಧವಾರ ನೋಡಬೇಕು ಏನೇನು ಮಾಡ್ತಾರೆ ಅಂತ. ನೋಡಿ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿಕ್ಕಿದ್ದಾರೆ ನೋಡಿ, ಸೀಟೆಲ್ಲ ಬಿಚ್ಚಿಕ್ಕಿದ್ದಾರೆ ಆಲ್ರೆಡಿ. ಇನ್ನೇನು ವೆಲ್ಡಿಂಗ್ ಕೆಲಸ ಒಂದು ಬಾಕಿ ಐತೆ ಅಷ್ಟೇ. ನೋಡಿ ಯಾವ ಥರ ಆಗೈತೆ.
ಇವರು ಫೈನಲಿ ಮುಕ್ಕಾಲು ಭಾಗ ಆಗೈತೆ, ಇನ್ನೊಂದು ಸ್ವಲ್ಪ ಸೀಟ್ ಹಾಕಬೇಕು. ನಾವು ಒಂದು ಮದುವೆಗೆ ಬಂದಿದ್ದು, ನಾನು ನಬಿಲಣ್ಣ ಬಂದಿದ್ದೀವಿ ಜೊತೇಲಿ.
ಜಾವೀದ್ ಅಣ್ಣಂಗೆ ಬಾ ಅಂತಂದೆ, ಜಾವೀದ್ ಅಣ್ಣನೂ ಬಂದರು. ಅವ್ರ ಕಡೆಯಿಂದ ಕೆಲಸ ಮಾಡಿಸ್ತಾ ಇರೋದು. ಪಾಪ ಫೋನ್ ಮಾಡಿದ ತಕ್ಷಣ ಬಂದು ಇದು ಮಾಡಿದ್ರು. ನಾನು ನನ್ನ ಫ್ರೆಂಡ್ ಕಾರ್ ಇಸ್ಕೊಂಬಂದೆ, ಮದುವೆಯಿಂದ ಬಂದಿದ್ವಲ್ಲ ಅದೇ ಕಾರಲ್ಲಿ ಬಂದು, ಇನೋವಾ ಕಾರು. ಕಾರ್ ಮಾತ್ರ ಸಖತ್ತಾಗೈತೆ. ಜಾವೀದ್ ಅಣ್ಣಂಗೂ ಬಾಯ್ ಹೇಳ್ಬಿಟ್ಟು ನಾನು ನಬೀಲ್ ಅಣ್ಣ ಹೊರಟಿದ್ದೀವಿ.
ಅಂಗಡಿ ಅಂಗಡಿ ತಾವ ಹೋಗು, ಅಲ್ಲಿ ಅಂಗಡಿ ತವನ ಐತೆ.
ಹಾಂ, ನಿಮ್ಮ ಅಂಗಡಿ ತಗ.
ಹಾಂ, ಅಲ್ಲಿ ರೈಟ್ ಸೈಡಲ್ಲಿ ಐತೆ.
ಸರಿ ಬರಲಾ?
ಆಯ್ತು.
ಹುಷಾರ, ಫೋನ್ ಮಾಡ್ತೀನಿ.
ಹಾಂ,
ಹ್ಞೂ ಬನ್ನಿ ಗುರು, ಹೊರಡೋಣ. ಪಾಪ ನಮ್ಮ ರಾಲೆ ಫೋನ್ ಮಾಡ್ತಾರೆ ನಮ್ಮ ಪಾಪ, ನಮ್ಮ ನಬಿಲಣ್ಣ ಊರಿಗೆ ಹೋಗ್ಬೇಕು. ಒಂದು ಒಂದು ನಿಮಿಷ ಅಂತ ಕರ್ಕೊಂಬಂದು ಅರ್ಧ ಗಂಟೆ ಆಯಿತು.
ಜೊತೆಲ್ಲ ಹೋಗೋಣ ನಡಿಯ.
ಹ್ಞೂ ನಾವು ಫಸ್ಟ್ ಟೈಮ್ ಕಾರ್ ಓಡಿಸ್ತಾ ಇರೋದು. ನಮ್ಮ ಫ್ರೆಂಡ್ ಮದುವೆಗೆ ಬಂದಿದ್ದು. ತೋರಿಸಿ ಬನ್ನಿ ಯಾರ್ದು ಮದುವೆ ಅಂತ. ಇವರು ಇದೇ ಕನ್ವೆನ್ಷನ್ ಹಾಲು, ಮುಂದೆ ಹೋಗಿ ಊಟ ಮಾಡ್ಕೊಂಡು ಬರಬೇಕು. ನಾವು ಗಾಡಿ ಏನಾನ ಸ್ಟಿಕ್ಕರ್ ಕಟಿಂಗ್ ಮಾಡ್ಸಿದ್ರೆ ಅಲ್ಲ ಮುಂದೆನೇ ಮಾಡ್ಸೋದು ನೋಡಿ. ಪಾಪ ನಮ್ಮವರೆಲ್ಲ ಫೋನ್ ಮಾಡ್ತಾವ್ರೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ನೇನು ಆಲ್ಮೋಸ್ಟ್ ಅವ್ರದೆಲ್ಲ ಊಟ ಆಗಿರ್ತೈತೆ, ಊಟ ಮಾಡ್ಕೊಂಡು ನಾವು ಹೊರಡ್ಬೇಕು. ನಮ್ಮ ನೋಡಿ ಇಲ್ಲಿ ಕೂತವನೆ. ಏನ್ರಿ ಸಮಾಚಾರ? ಮದುವೆಗೆ ಬಂದಿದ್ದೀರಾ? ಯಾರ್ದು
ಎಲ್ಲ ಸುಮ್ಮನೆ
ಮಚ್ಚ? ನೀನು ಹೇಳ್ದಲ್ಲ ಲಾಭ ನಾಪ, ಅದೇ ಅದೇ ಹೇಳಿದ್ದೀನಿ. ಸೀಟು ಬಾ ಹೋಗೋಣ.
ಡೈಮಂಡ್ ಬರ್ತದಂತೆ ಅದು ಇನ್ನೊಂದು ಡೈಮಂಡು.
ಹ್ಞೂ ಕಾರ್ ಮಾತ್ರ ಸಕ್ಕರೆ ಕಣಲ್ಲಿ, ಹಳೆ ಗಾಡಿ ಆದ್ರೂ. ಯಾವ ಮಾಡ್ಲಿದು ಕಾರು?
ಗೊತ್ತಿಲ್ಲ
ಕಾರ್ ಮಾತ್ರ ಸಖತ್ತಾಗೈತೆ. ನಾನು ಅವಾಗಿಂದ ನವೀನ್ ನಬೀಲ್ ಅಣ್ಣ ಕರ್ಕೊಂಡಿದ್ದೆ.
ಯಾರು ನವೀನ್ಗ?
ಹ್ಞೂ ಜಾವೀದ್ ಅಣ್ಣಗೆ ಫೋನ್ ಮಾಡಿ, ಜಾವೀದ್ ಅಣ್ಣನ ಬಂದಿತ್ತು.
ಹ್ಞೂ
ಬನ್ನಿ ಫ್ರೆಂಡ್ಸ್, ಒಳಗಡೆ ತೋರಿಸ್ತೀನಿ ಯಾರ್ದು ಮದುವೆ ಅಂತ. ನಮ್ಮೂರೊಂದೇನೆ.
ನಮ್ಮ ಗಾಡಿ ತಗೋ ಹೋಗೋರಿಗೆಲ್ಲ ಫೋಟೋ ತೆಗೆಸ್ಕೊಂಬಿಟ್ಟವ್ರೆ, ಎಲ್ಲ ಹೊಲ್ಟ್ ನಿಂತವ್ರೆ. ಹಾ
ಇನ್ಸ್ಟಾಗ್ರಾಮ್.
ಬನ್ರಿ, ಬರ್ಲ ಹೋಗೋಣ. ಅಲ್ಲ, ಬರೋಶ ಫೋಟೋ ತೆಗ್ಸ್ಕೊಂಡಿದ್ರಲ್ಲ, ಅದೇಳು ಗಾಡಿ ತಗೋ ಬರೋ.
ನಿನ್ಗೆ ಬಿಟ್ಟು ನಾನು ಯೋಗೇಶ್ ಯೂಟ್ಯೂಬರ್ಗೆ ಬಿಟ್ಟು ಎಲ್ಲೂ ಅಲ್ಲಾಡಲ್ಲ.
ಅಲ್ಲೇ
ಇದು ನಂದು ವಾದ.
ಅಲ್ಲ ಕಣ, ಅದಕ್ಕೆ ಗಾಡಿ ತಗ ಅಲ್ಲ ಕಣೋ, ಗಾಡಿ ತಗೋ ಬರೋಶ ಫೋಟೋ ತೆಗ್ಸ್ಕೊಂಡಿದ್ರಲ್ಲ ಅದೇಳು.
ಜೋಬಿಯ ದಾಸ್ತ ಯೋಗಿಗೆ ಬಾಸ್ತ. ಏ ಗಾಡಿ ಎಲ್ಲ ನಿಂದು ಕೆಲಸ ಮಾಡ್ತವ್ರಾ?
ಈಗ ಅಲ್ಗೋ ಅಲ್ಲಿಗೆ ಹೋಗಿ ಬಂದಿದ್ದು. ಹ್ಞೂ, ಫುಲ್ ಮುಗ್ದೋಗೈತೆ.
ಏನು ಎಷ್ಟಾಗೈತೆ? ಹಾ ಹೌದಾ, ಬಿಡು ಆಗ್ಲಿ.
ಸ್ಲೀಪರ್ ಒಂದು ಮಾಡ್ಬೇಕಷ್ಟೇ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳು. ನಿಧಾನ ಕಣಲ್ಲಿ, ಎಲ್ಲ ನಮ್ಮ ಕುದೂರವ್ರು ಇವರೆಲ್ಲ. ಅವೇನ ಕುದೂರ ನಿಂದು?
ನಮ್ಮ ಹುಡುಗಂದು ಇವತ್ತು ವಲೀಮ.
ಲೇ ಲೇ ಲೇ, ಆಯ್ತು ಆಯ್ತು ಆಯ್ತು.
ಇವ್ರುಗಳು ಸವಾಸ ಮಾಡ್ಬಿಟ್ಟು ಹನ್ನೆರಡು ಗಂಟೆಗೆ ಮನೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಮೂರುವರೆಗೆ ಮನೆ ಕರ್ಕೊಂಡು ಹೋಯ್ತವ್ರೆ. ಅದು ಮದುವೆ ಮುಗಿಸ್ಕೊಂಡು ತಿರ್ಗಾ ಜಾನ್ಸನ್ಗೆ ಹೋಗಿ ಟೀ ಕುಡ್ಕೊಂಡು ಕರ್ಕೊಂಡು ಹೋಯ್ತಾ ಇರೋದು ಇವರು. ಸವಾಸ ಮಾಡಿ ಹಾಳಾಗಿ ಹೋಗಿದ್ದೀವಿ ಗುರು ನಾವು. ನೋಡಿ ಎಲ್ಲ ಹೆಂಗೆ ಕೂತವ್ರೆ. ಇವನೊಬ್ಬ ಸ್ಲೀಪರು. ನಮ್ಮ ರೆಗ್ಯುಲರ್ ಬಂಕಲ್ಲಿ ಇಲ್ಲೇ ಡೀಸೆಲ್ ಹಾಕ್ಸೋದು.